ಇವತ್ತು 2025ನೇ ಸಾಲಿನಲ್ಲಿ ನಾಡಿನ ಪ್ರತಿಷ್ಠೆಯ ಸಂಸ್ಥೆಯಾದ ಕನ್ನಡದ ಗುಡಿ, ಕನ್ನಡದ ಏಕೀಕರಣಕ್ಕೆ ನೆಲೆಯನ್ನು ಕೊಟ್ಟಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ 2025-28 ಸಾಲಿನ ಆಡಳಿತ ಮಂಡಳಿ ಚುನಾವಣೆಗೆ ನಾನು ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀನಿ. ಕಳೆದ ಬಾರಿ 2021ನೇ ಸಾಲಿನಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೆ. ಈಗ ನಮ್ಮ ಹಿರಿಯರ ನಿರ್ಣಯದಂತೆ ನಾನು ಮತ್ತೆ 2025ನೇ ಸಾಲಿನಲ್ಲಿ ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಇವತ್ತ ತೃತೀಯ ರಂಗ ಹಿಂದೆಂದೂ ಕಾಣದಂಥ ಚುನಾವಣೆ ಈ 2000 ತುರುಸಿನ ಚುನಾವಣೆ ಈ ಅಭ್ಯರ್ಥಿಗಳ ಮಧ್ಯೆ ಏರ್ಪಟ್ಟೈತಿ. ಈಗಾಗಲೇ ನನ್ನ ಕೋಶಾಧ್ಯಕ್ಷ ಸ್ಥಾನದ 3 ಜನ ಅಭ್ಯರ್ಥಿಗಳು ನಾವು ಚುನಾವಣೆಯಲ್ಲಿದ್ದೀವಿ, ಕಣದಲ್ಲಿದ್ದೀವಿ. ಆ ಕಣದಲ್ಲಿ ಕಳೆದ ಬಾರಿ ನನ್ನ ವಿರೋಧಿ ಬಣ್ಣದಲ್ಲಿ ಕುರಿಸಂತ ಅವರೊಬ್ಬರು ಇದ್ದಾರೆ. ಈ ಕಡೆ ಇನ್ನೊಂದು ಗುಂಪು 3 ಜನ ನಾವು ಕೋಶಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಗಳನ್ನಾಗಿ ಕಣದಲ್ಲಿದ್ದೀವಿ. ಅದರಲ್ಲಿ ಇಬ್ಬರ ಮಧ್ಯೆ ಮೂರನೇ ಲಾಭವನ್ನು ಪದದಂತೆ ನಾನು ಅವ್ರಿಗಿಂತ ಏನು ಕಮ್ಮಿ ಇಲ್ಲ ಅಂತೇಳಿ ಗೆಲುವಿನ ತಂತ್ರ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಯಾವ ರೀತಿಯ ಮತದಾರವನ್ನು ಬೆಂಬಲ ಪಡ್ಕೋಬೇಕನ್ನೋ ವಿಚಾರವನ್ನು ಇಟ್ಕೊಂಡು ವಿದ್ಯಾವರ್ಧಕ ಸಂಘ ಹಿಂದೆ ಯಾರು ಕೂಡ 135 ವರ್ಷ ಮಾಡೋಂಥ ಅಭಿವೃದ್ಧಿಯನ್ನು ನಾನು ಮಾಡಿ ತೋರಿಸ್ಬೇಕಂತೇಳಿ ಇವತ್ತು ಚುನಾವಣೆ ಕಣದಲ್ಲಿ ಇದ್ದೀನಿ. ಯಾಕಪ್ಪ ಅಂದ್ರೆ ಕನ್ನಡ ನೆಲ ಜಲ ಭಾಷೆ ವಿಷಯ ಬಂದಾಗ ಯಾವಾಗಲೂ ಕೂಡ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡ್ತಿತ್ತು. ಇವತ್ತು ಕಳೆದ ಒಂದು 3 ವರ್ಷದ ಅವಧಿಯಲ್ಲಿ ವಿದ್ಯಾವರ್ಧಕ ಸಂಘ ಯಾಕೋ ಒಂದು ಕಡೆ ನಿಷ್ಕ್ರಿಯವಾಗಿ ನಮಗೆ ಎದ್ದು ಕಾಣ್ತಾ ಇದೆ. ಬರೇ ದತ್ತಿ ಕಾರ್ಯಕ್ರಮಗಳನ್ನು ತಮ್ಮ ಬೇಕಾದರೂ ಕಾರ್ಯಕ್ರಮ ಮಾಡುವಂಥ ಆಡಳಿತ ಮಂಡಳಿ ಅವ್ರು ಹೇಳಿಕೊಳ್ಳುವಂಥ ಅಭಿವೃದ್ಧಿ ಕೆಲಸ ಯಾವುದೇ ಮಾಡದೇ ಇರುವುದು ನಮಗೆ ಕಂಡು ಬಂದಿರೋದ್ರಿಂದ ಅದನ್ನೇ ಅಭಿವೃದ್ಧಿ ವಿಷಯ ಇಟ್ಟುಕೊಂಡು ನಾನು ಮತವನ್ನು ಕೇಳ್ತಾ ಇದ್ದೀನಿ. ಮತ ಯಾವ ರೀತಿ ಕೇಳ್ತಾ ಇದ್ದೀರಪ್ಪ ಅಂದ್ರೆ, ಎಲ್ಲರೂ ಫೋನ್ ಮೂಲಕ ಮತ ಯಾಚನೆ ಮಾಡಿದ್ರೆ ನಾನು ಬಾಗಿಲು ಟು ಬಾಗಿಲು, ಬಾಗಿಲದಿಂದ ಬಾಗಿಲು, ಮನೆ ಮನೆಗೆ ಮತದಾರರು. ಈಗಾಗಲೇ ನಾನು ಸಂಶಿ ಆಗಿರ್ಬೋದು, ಕುಂದಗೋಳ, ನವಲಗುಂದ, ಅಣ್ಣಿಗೇರಿ, ರಾಣೆಬೆನ್ನೂರು, ಹಾವೇರಿ, ಗದಗ್, ಬೈಲಹೊಂಗಲ, ಸವದತ್ತಿ, ಚೆನ್ನಮ್ಮನ ಕಿತ್ತೂರ, ಹೀಗೆ ಧಾರವಾಡ ಪ್ರತಿಯೊಂದು ನಗರದಲ್ಲಿ ನಮ್ಮ ತಂಡವನ್ನು ಮತದಾರರ ಬಯಕೆಯನ್ನು ಬಯಸುವ ಕೆಲಸ ನಾವು ಮಾಡಿದ್ದೀವಿ. ಮತದಾರರ ಅಭಿಪ್ರಾಯ ಒಟ್ಟಾರೆ ಏನಪ್ಪಾ ಅಂದ್ರೆ ಈ ಸಲ ಬದಲಾವಣೆ ನಾವು ಮಾಡಬೇಕು.
ಈ ಕಡೆನೂ ಅಧ್ಯಕ್ಷ ಸ್ಥಾನ, ಈ ಕಡೆ ಅಧ್ಯಕ್ಷ ಸ್ಥಾನ. ನೀವು ಇಬ್ಬರು ಕೂಡ ಈಗಾಗಲೇ ರಾಜ್ಯದ ವಿಧಾನಸಭೆ ಪ್ರವೇಶ ಮಾಡಿ ಐದೈದು ಬಾರಿ MLA ಆಗಿ MLC ಆಗಿ ಗಡಿನಾಡು ಪ್ರಾಧಿಕಾರ ಅಧ್ಯಕ್ಷರಾಗಿ ಕೆಲಸ ಮಾಡಿ ಹೊಳ್ಳಿ ಮತ್ತೆ ಇಂಥ ಸಾಹಿತ್ಯ ಕ್ಷೇತ್ರಕ್ಕೆ ಬರ್ತೀರಂದ್ರೆ ಅಧಿಕಾರದ ದಾಹ ಇನ್ನೂ ಅವರಿಗೆ ತೀರಿಲ್ಲ ಏನೋ. ಆ ಅಧಿಕಾರದಾರವನ್ನು ತೀರಿಸಬೇಕಾದ್ರೆ ನಮ್ಮಂಥ ಯುವಕರು, ಸಾಮಾಜಿಕ ಚಿಂತಕರು, ಕನ್ನಡ ಪರ ಹೋರಾಟಗಾರರು, ಸಾಹಿತ್ಯ ಕ್ಷೇತ್ರದಲ್ಲಿದ್ದವರು ಆ ಚುನಾವಣೆಗೆ ಬರಬೇಕು. ಮತದಾರರ ಮೇಲೆ ನಾವು ಬಹಳ ನಂಬಿಕೆಯನ್ನು ಇಟ್ಟಿದ್ದೀವಿ. ಏನು ನಂಬಿಕೆಪ್ಪ ಅಂದ್ರೆ ಕನ್ನಡಕ್ಕಾಗಿ ದುಡಿದವರನ್ನ, ಕನ್ನಡ ಸಾಹಿತ್ಯ ಶ್ರೀಮಂತಗೊಳಿಸಿದವರನ್ನ, ಕನ್ನಡ ಪರಂಪರೆಯನ್ನು ಉಳಿಸಿದವರನ್ನ, ಕನ್ನಡ ಸಂಸ್ಕೃತಿ ನೆಲವನ್ನ ಅರ್ಥವರನ್ನ ಇವತ್ತು ಆಯ್ಕೆ ಮಾಡ್ತಾರಂತ ಅನ್ಕೊಂಡಿದೀವಿ. ಅದು ಅಂತಿಮವಾಗಿ ನಮ್ಮ ಮತಯಾಚನೆ ಮುಗಿದು ಮತ ಎಣಿಕೆಯಲ್ಲೇ ಮತದ ಅಭ್ಯರ್ಥಿಗಳ ಹಣೆ ಬರನ್ನ ಬರೆಯುವಂಥ ಕೆಲಸ ಮತದಾರ ಮಾಡ್ತಾರೆ. ಆದ್ರೆ ಈ ಎಲ್ಲ ಚುನಾವಣೆ ಹೆಂಗ ಈ ಚುನಾವಣೆ ಅಲ್ಲ. ಈ ಚುನಾವಣೆ ಬಹಳ ಇಲ್ಲಿ ಜಾತಿ, ಮತ, ಕುಲ, ಹಣದ ಬಲ ಎಲ್ಲವನ್ನ ಮೀರಿ ನೋಡ್ಕೊಂಡು ಚುನಾವಣೆ ಮಾಡ್ತಾರೆ. ಅಲ್ಲಿ ನಾನು ಒಬ್ಬ ಹಿಂದುಳಿದ ವರ್ಗದ ಅಭ್ಯರ್ಥಿಯಾಗಿ ಈಗ ಮೇರೆ 135 ವರ್ಷ ಕೂಡ ಮೇಲ್ವರ್ಗದವರೇ ಅಲ್ಲಿ ಅಧ್ಯಕ್ಷಗಿರಿ ಮತ್ತು ಆಡಳಿತ ಮಾಡ್ಕೊಂತ ಬಂದವರು ನಮ್ಮ ಕಣ್ಣು ಮುಂದೆ ಇದೆ. ಹೀಗಾಗಿ ಮತದಾರರಲ್ಲಿ ಹೇಳ್ತೇನೆ ನಾನು, ಕುಲ ಕುಲವೆಂದು ಹೊಡೆದಾಡದರಿ ಕುಲದ ನೆಲವನ್ನಾದ್ರೂ ಬಲ್ಲಿರ. ಕನಕದಾಸರು ಹೇಳಿದ ಮಾತಿದು. ನಾನು ಬಸವಣ್ಣನ ಸಾಂಸ್ಕೃತಿಕ ಪರಂಪರೆ ಮತ್ತು ಸಮಾನತೆಯ ಅಡಿಯಲ್ಲಿ ನಾನು ಚುನಾವಣೆ ನಿಂತವನು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ನಾನು ಚುನಾವಣೆ ನಿಂತವನು. ಬುದ್ಧ ಬಸವ ಅಂಬೇಡ್ಕರ್ ತತ್ವದಲ್ಲಿ ನಾನು ಇದ್ದವನು. ಅದಕ್ಕಾಗಿ ಮತದಾರರಲ್ಲಿ ನಾನು ಏನು ಪರಿವರ್ತನೆ ಮಾಡಿದೆಪ್ಪ ಅಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಇವರು ಮೂರು ಜನದ ತತ್ವದ ಸಿದ್ಧಾಂತದಲ್ಲಿ ನನಗೆ ಮತವನ್ನು ಕೊಡಿ ಅಂತ ಈಗಾಗಲೇ ನಾನು ಕೇಳಿ 9100 ಚಿಲ್ಲರೆ ಮತದಾರರನ್ನು ನಾನು ಸಂಪರ್ಕ ಮಾಡುವಂಥ ಕೆಲಸ ಮಾಡಿದ್ದೇನೆ. ಅದರಲ್ಲಿ ಕೆಲವೊಬ್ಬರು ತೀರ್ಕೊಂಡಿದ್ದಾರೆ. ಆದರೆ ಇದ್ದಂಥ ಮತದಾರರಲ್ಲಿನೇ ನಾನು ಗೆಲ್ಲುವಂಥ ಕುದುರೆಯಲ್ಲಿ ರೇಸಿನಲ್ಲಿರುವಂಥ ವ್ಯಕ್ತಿ ಈಗ. ಯಾಕಪ್ಪ ಅಂದ್ರೆ ಈಗಾಗಲೇ ಚರ್ಚೆ ನಡೆದಿದೆ, ಸಂಜೀವ್ ದುಮಕನಾಳ್ ಸಂಜೀವ್ ಚರ್ಚೆ ಹೆಸರು ನಮ್ಮ ತಂಡದ ಚರ್ಚೆ ನಡೆದಿದೆ. ಒಬ್ಬ ಯುವಕನಿಗೆ ಆರಿಸಬೇಕಂತೇಳಿ ಈಗಾಗಲೇ ನಾನು ಸಾಕಷ್ಟು ಮತದಾರನ ಮನೆಗೆ ಹೋಗಿ, ವಾಕಿಂಗ್ ಪಾತ್ ಒಳಗೆ ಹೋಗಿ, ಗಾರ್ಡನ್ ಒಳಗೆ ಹೋಗಿ, ಸಾಕಷ್ಟು ಫೋನ್ ಮೂಲಕ ನಮ್ಮ ತಂಡದ ಕೆಲ ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ. ಇವೆಲ್ಲ ಕೆಲಸವನ್ನ ನೋಡಿಕೊಂಡು ಒಂದು ಆಶಾಭಾವನೆ ಏನಪ್ಪ ಅಂದ್ರೆ ಎಲ್ಲೋ ಒಂದು ಕಡೆ ಮತದಾರರು ಪ್ರಬುದ್ಧರಾದರಪ್ಪ ನನಗೆ ಅನಿಸ್ತು. ಮತದಾರ ಬಾಂಧವರಲ್ಲಿ ನಾನು ಏನಪ್ಪ ಅಂದ್ರೆ ಕೊನೆಯದಾಗಿ ಹೇಳುವುದು ಏನಪ್ಪ ಅಂದ್ರೆ, ದಯಮಾಡಿ ವಿದ್ಯಾವರ್ಧಕ ಸಂಘ ಕರ್ನಾಟಕ ವಿದ್ಯಾವರ್ಧಕ ಸಂಘ ನಾಡಿನ ನೆಲ ಜಲ ಸಂಸ್ಕೃತಿ ಅಡಿಯಲ್ಲಿ, ನಾಡಿನ ನೆಲ ಜಲ ಸಂಸ್ಕೃತಿ ಅಡಿಯಲ್ಲಿ ಇವತ್ತ ವಿದ್ಯಾವರ್ಧಕ ಸಂಘ ನೆಲೆ ನಿಂತಿದೆ. ಪಾಟೀಲ್ ಪುಟ್ಟಪ್ಪನವರು ಕಳೆದ 55 ವರ್ಷಗಳ ಕಾಲ ಸೋಲಿಲ್ಲದ ಸರದಾರನಂತೆ ಇವತ್ತು ಹುಬ್ಬಳ್ಳಿ ಕೀರ್ತಿಯನ್ನ ವಿಶ್ವಮಟ್ಟಕ್ಕೆ ಒಯ್ಯುವಂಥ ಪಾಟೀಲ್ ಪುಟ್ಟಪ್ಪನವರ ಆಶೀರ್ವಾದದೊಂದಿಗೆ ನಾನು ಕನ್ನಡ ಪರ ಹೋರಾಟಗಾರನಾಗಿ ಈ ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೇವೆ, ನಮ್ಮ ತಂಡ ಗೆದ್ದೇ ಗೆಲ್ತೈತೆ. ಗೆಲ್ಲಿಲ್ಲ ಅಂದ್ರೂ ಕೂಡ ನಮ್ಮ ದರಾ ಬೇಂದ್ರೆ ಅವರೊಂದು ಮಾತು ಹೇಳ್ತಾರೆ, ಗೆಲ್ಲಕ ಬಂದವನು ಸೋಲಕ್ಕೂ ತಯಾರಿರ್ಬೇಕು.